ನಾನು ಮದುವೆ ಆಗಿ ವೆಡ್ಡಿಂಗ್ ಆನಿವರ್ಸರಿ ಇತ್ತು. ನನ್ನ ಹೆಂಡತಿನ ವೆಡ್ಡಿಂಗ್ ಆನಿವರ್ಸರಿ ತಗೊಳಕ್ ಸೀರೆ ತಗೊಳಕಂತ ಕರ್ಕೊಂಡು ಹೋಗಿದ್ದೆ. ಈ ಹೆಣ್ಮಕ್ಳನ್ನ ಸೀರೆ ಅಂಗಡಿಯಾಗ ಬಿಡಬಾರ್ದಪ್ಪ, ಎಮ್ಮಿ ನೀರಾಗ ಬಿಡಬಾರ್ದು, ಎರಡು ಜಲ್ದಿ ಹೊರಗೆ ಬರಂಗಿಲ್ಲ. ಹೆಣ್ಮಕ್ಳನ್ನ ಸೀರೆ ಅಂಗಡಿಯಾಗ ಬಿಡಬಾರ್ದು, ಎಮ್ಮಿ ನೀರಾಗ ಬರಬಾರ್ದು, ಜಲ್ದಿ ಬರಂಗಿಲ್ಲ. ಅವ್ರದ್ದು ಒಂದ ಡೈಲಾಗ್, ಇದ ಕಲರ್ನಾಗ ಬೇರೆ ಡಿಸೈನ್ ತೋರಿಸ್ರಿ, ಇದ ಡಿಸೈನ್ನಾಗ ಬೇರೆ ಕಲರ್ ತೋರಿಸ್ರಿ. ಕರ್ಕೊಂಡು ಹೋಗಿ ನೀವು ಒಂದು ಸಣ್ಣ ಹಳ್ಳಿ, ಒಂದು 5-6 ಅಂಗಡಿ ಅದಾವು. ಬೆಳ ತನಕ ಮುಂಜಾನೆಯಿಂದ ಹೊತ್ತು ಮುಣಗ ತನಕ ಹುಡುಕಿದ್ಲು ಅಂಗಡಿಗಳನ್ನ. ಇದ ಕಲರ್ನ ಬೇರೆ ಡಿಸೈನ್ ತೋರಿಸ್ರಿ, ಇದೇ ಕಲರ್ನ ಬೇರೆ ಡಿಸೈನ್ ತೋರಿಸ್ರಿ. ತಲೆ ಕೆಟ್ಟ ಬಿಡ್ತು. ಸಾಯಂಕಾಲ ಆತು, ಏನ ಸೀರೆ ಸೆಲೆಕ್ಟ್ ಆತ ಅಂತ ಕೇಳಿದ್ ನಾನು. ಅದಕ್ಕೆ ನನ್ನ ಹೆಂಡ್ತಿ ಹೇಳಿದ್ಲು, ಇಲ್ರಿ ಯಾಕ ಸೀರೆ ಸೆಲೆಕ್ಟ್ ಆಗ್ಲಿಲ್ಲ, ಹೋಗಂಬರ್ರಿ ಅಂದ್ಲು. ಮತ್ತೆ ವೆಡ್ಡಿಂಗ್ ಆನಿವರ್ಸರಿ ಏನ್ ಮಾಡ್ತೀಯ ಅಂದ್ಲು. ಏನಿಲ್ಲ, ನಮ್ಮವ್ವ ಪಂಚಮಿಗೆ ಸೀರೆ ಕೊಟ್ಟಾಳಲ್ಲ, ಅದನ್ನ ತಗೊಂಡು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಂಡ್ ಬರ್ರಿ ಅಂದ್ಲು. ಆತ ಬಿಡು ಅಂದು ವಾಪಸ್ ಬಂದೆ. ಅದಾಗಿ ಸ್ವಲ್ಪ ದಿವಸಕ್ಕೆ ನಮ್ಮೂರ್ ಜಾತ್ರೆ ಬಂತು. ಮತ್ ನನ್ನ ಹೆಂಡತಿ ಕರೆದ್ಲು, ರೀ ಸೀರೆ ತಗೊಳಕ್ ಹೋಗ್ಬರ್ರಿ ಅಂದ್ಲು. ಯಾವ ದೊಡ್ಡ ನಮಸ್ಕಾರ ನಿನಗೆ ಅಂದೆ. ಯಾಕಂದ್ರೆ ಮುಂಜಾನೆ ಹೊತ್ತು ಮಾಡೋದ್ ತನಕ ಹುಡುಕಾಡಿದ್ಲಲ್ಲ, ಸಿಗಲ್ಲ ಸಿಗಂಗಿಲ್ಲ ಈಕಿ ಕೈಯಾಗ ಅಂತ ಹೇಳಿ ನನಗೆ ಬರೋದಿಲ್ಲ ಅಂದೆ. ಈಕೆ ಹೋಗ್ಯಾಳ್ರಿ, ಬೆಳಗ ಮುಂಜಾನೆ 4 ಗಂಟೆಗೆ ಹೋಗ್ಯಾಳ. ಹೊತ್ತು ಮುಣಿಗೆ ರಾತ್ರಿ 10 ಗಂಟೆ ಆದ್ರೂ ಸುದ್ದಿಲ್ಲ ಈಗ ಬರೋದು. ನಾನು ಇವಾಗ ಬರ್ತಾಳೆ, ಇನ್ನೊಂದು ತಾಸಿ ಬರ್ತಾಳ ಅಂತ ಮಾಡೇನಿ. ಸೀರೆ ಹುಡುಕಿ ಅಂತ ಹುಡುಕಿ ಅಂತ ಅಂಗಡಿಯಾಗ ಅದಳ. ಅಂಗಡಿ ಓನರಿಗೆ ಫೋನ್ ಮಾಡ್ಯಾಳ ಈಗ ರಾತ್ರಿ 10 ಗಂಟೆಗೆ, ರೀ ಅಂಗಡಿ ಯಾವಾಗ ಕದ ತೆಗಿತೀರಿ, ನಾವು ಸೀರೆ ಯಾವಾಗ ತಗೋಬೇಕು, ನಾವು ಜಾತ್ರೆ ಯಾವಾಗ ಮಾಡಬೇಕು ಅಂದ್ಲು. ಅಂಗಡಿ ಓನರ್ ಕಟ್ ಮಾಡಿದ ಫೋನ್, ಯವ್ವ ಅಂಗಡಿ ಕದ ಈಗ ಬಂದು ಮಾಡ್ಕೊಂಬಂದವಿ ಅಂತ ಹೇಳಿ ಕಟ್ ಮಾಡಿದ. ಮತ್ 11 ಗಂಟೆಗೆ ಫೋನ್ ಮಾಡಿದ್ಲು, ರೀ ಅಂಗಡಿ ಯಾವಾಗ ಕದ ತೆಗಿತೀರಿ, ನಾವು ಸೀರೆ ಯಾವಾಗ ತಗೋಬೇಕು, ನಾವು ಜಾತ್ರೆ ಯಾವಾಗ ಮಾಡಬೇಕು ಅಂದ್ಲು. ಏ ನಿನ್ನ ಕಾಲ ಸಾಕಾಗೈತೆ, ಅವ್ನು ನಿದ್ದಿಗೆಟ್ಟದ್ ನನಗೆ ಏನಕ್ಕೆ ಅಂದ್ಲು. ಫೋನ್ ಕಟ್ ಮಾಡಿಟ್ಟ. ಮತ್ತೆ ಬೆಳಗ ಮುಂಜಾನೆ 1 ಗಂಟೆಗೆ ಫೋನ್ ಮಾಡ್ಯಾಳ, ರೀ ಅಂಗಡಿ ಯಾವಾಗ ಕದ ತೆಗಿತೀರಿ ಅಂದ್ಲು. ಕಟ್ ಮಾಡಿಟ್ಟ. ಬೆಳಗ ಮುಂಜಾನೆ 5 ಗಂಟೆಗೆ ಫೋನ್ ಮಾಡ್ಯಾಳ, ಸರ್ ಫೋನ್ ಕಟ್ ಮಾಡ್ಬಿಡಿ ಸರ್, ದಯಮಾಡಿ ಅಂಗಡಿ ಯಾವಾಗ ಕದ ತೆಗಿತೀರಿ ಸರ್, ಸಿರಿ ಯಾವಾಗ ತಗೋಬೇಕು ಅಂದ್ಲು. ಯಾವ ಎಲ್ಲೆದಿ ಹೇಳಿ ಕೊಟ್ಟು ಸಾಯ್ತೇನೆ ಅಂದ ಅವನು. ಏನಿಲ್ರಿ ಸಿರಿ ಹುಡುಕಾಡಕತ್ತಿದ್ದೆ, ಅಂಗಡಿ ಒಳಗದನ್ರಿ ಕದ ಹಾಕ್ಯಂದ್ ಹೋಗ್ಬಿಟ್ಟಾರ. ಈಕೆ ಒಳಗಾದಳ್ರಿ, ಸಿರಿ ಸೆಲೆಕ್ಟ್ ಮಾಡ್ಕೊಂತ ಒಳಗಾದಳ. 2 ಸಿರಿ ಹಾಕ್ಯಂದಳ. ಯಾಕ ಈಗರ ಸೀರೆ ಸೆಲೆಕ್ಟ್ ಆತ ಅಂತ ಕೇಳಿದ. ಹ್ಞೂನ್ರಿ ಸೆಲೆಕ್ಟ್ ಆಗೈತಿ, ಇದ ಕಲರ್ನಾಗ ಬೇರೆ ಡಿಸೈನ್ ತೋರಿಸ್ರಿ, ಇದ ಡಿಸೈನ್ ಬೇರೆ ಕಲರ್ ತೋರಿಸ್ರಿ ಅಂದ್ಬಿಟ್ಟ. ಈ ತಲಿ ತಿರುಗಿ ಹೊತ್ಕೊಂಡ ಬಿದ್ದವನು ಓನರ್. ಹಿಂಗ ಹೆಣ್ಮಕ್ಳಿಗೆ ಭಯಂಕರ ಸಿರಿ ಮೇಲೆ ವ್ಯಾಮೋಹ. ಒಂದು ಕಾರ್ಯಕ್ರಮ ಕೊಡಕ್ಕೂ ಇದ್ ನಾನು, ಒಬ್ಬ ಅತ್ತಿ ಸೊಸಿ ಬಂದಾರ. ಅತ್ತೆ ಎಲ್ಲಿ ಹೊಕ್ಕಳ ಸೊಸಿ ಚೇರಡಕ್ಕಿ, ಎತ್ತಿ ಇಲ್ಲಿ ಬರ್ರಿ ಅಂತ. ಅತ್ತಿ ಮುಂದಕ್ಕೆ ಹೋದ್ಲು, ಅತ್ತಿ ಮತ್ತೆ ಅಲ್ಲಿ ಚೇರಡ ಅಲ್ಲಿ ಚೇರಡಕ್ಕಿ. ನಾನು ಕೇಳಿದೆ, ಅಲ್ಲ ಯವ್ವ ಅತ್ತಿ ಸೊಸೆ ಅಂದ್ರೆ ಭಾರಿ ಜಗಳ ಮಾಡ್ತಾರ, ನಿಮ್ಮ ಅತ್ತಿ ಮೇಲೆ ಎಷ್ಟು ಜೀವದಿಯಲ್ಲ, ಎಲ್ಲಿ ಹೋದ್ರು ಚೇರ್ ಇಡ್ತೀಯಲ್ಲ ಅನ್ ನಾನು. ಅದಕ್ಕೆ ಏನ್ ಅನ್ಬೇಕು, ನಮ್ಮ ಅತ್ತಿ ಮೇಲೆ ಜೀವಲ್ ಬಿಡ್ರಿ, ನಮ್ಮ ಅತ್ತಿ ಇವತ್ತು ನನ್ನ ರೇಷ್ಮೆ ಸೀರೆ ಉಟ್ಕೊಂಬಂದಾಳ, ಎಲ್ಲಾರ ಕುಂತು ಹೊಲಸಾಕತಿ ಅದಕ್ಕೆ ಚೇರ್ ಇಡಕತ್ತಿ ಅನ್ಲ.
ಹಿಂಗ ಅತ್ತಿ ಸೊಸೆಯರು ಭಾರಿ ಕಮ ಇರ್ತಾವ್ರಿ. ಈ ಹೆಣ್ಮಕ್ಳಿಗೆ ಈಗಿನ ಕಾಲದಾಗ ಅಡಿಗೆನ ಮಾಡಕ್ ಬರಲ್ಲ. ಅದಕ್ಕೆ ಹೇಳ್ತಾರ, ಯಾರ್ ಹೆಂಡ್ತಿ ಅಡಿಗೆ ಚಂದಾಗ ಅಡಿಗೆ ಮಾಡಕ್ ಬರ್ತತ ಅವ್ರ ಲೈಫ್ ಸುಗ್ಗಿ ಅಂತ. ಯಾರ್ ಹೆಂಡ್ತಿ ಅಡಿಗೆ ಚಲೋ ತಂಗ ಮಾಡಕ್ ಬರ್ತತ ಅವ್ರ ಜೀವನ ಸುಗ್ಗಿ. ಯಾರ್ ಹೆಂಡ್ತಿ ಅರ್ಧಕ್ ಮುರ್ದಕ್ ಅಡಿಗೆ ಮಾಡಕ್ ಬರ್ತತೆ ಅವ್ರ ಲೈಫ್ ಮ್ಯಾಗಿ ಮ್ಯಾಗಿ ಮಾಡಿ ಕೊಡ್ತಿರ್ತಾನೆ ನೀವು ತಿನ್ನೋದ. ಯಾರ್ ಹೆಂಡ್ತಿಗೆ ಅಡಿಗೆನ ಬರಲ್ಲ ಅವ್ರ ಲೈಫ್ ಸ್ವಿಗ್ಗಿ, ಬರೀ ಸ್ವಿಗ್ಗಿಗೆ ಆರ್ಡರ್ ಮಾಡೋದು, ಫೋನ್ ತರ್ಸ್ಕೊಳೋದು. ಹಿಂಗ ಗಂಡ ಹೆಂಡತಿ ಮನ್ಯಾಗ ಇದ್ರು, ಹೊಸ್ದಾಗಿ ಮದುವೆ ಆಗಿದ್ರು. ಮದುವೆ ಆದ ತಕ್ಷಣ ಅತ್ತಿ ಸೊಸೆ ಎಂಟ್ರಿ ಆದ್ರ ತಡ್ಕೊಳ್ಳಲ್ಲ, ಇಂಟರ್ವ್ಯೂ ತಗೊಂತಾನೆ ಅಲ್ಲ ನಮ್ಮವ್ವ. ಏ ಬ್ಯಾಡ್ ಬಿಡಬ, ಈಗ ಹೊಸ್ದಾಗಿ ಬಂದಾಳ ಅಂದ. ನಿನಗೆ ಗೊತ್ತಾಗಂಗಿಲ್ಲ ಸುಮ್ಮನೆ ಈಗ ಇಂಟರ್ವ್ಯೂ ತಗೋಬೇಕಂದ್ಲ. ಕರ್ಕೊಂಡ್ ಬಂದ್ ನಿಂತ್ಕೋಬೇಕು. ನೋಡವ, ಈ ಮನಿ ಐತಲ್ಲ, ಈ ಮನಿ ಅನ್ನೋದು ಒಂದು ವಿಧಾನಸೌಧದ್ದಂಗ. ಈ ಮನಿ ಐತಲ್ಲ, ಈ ಮನಿ ಅನ್ನೋದು ವಿಧಾನಸೌಧದ್ದಂಗ. ಇದು ಈ ಒಂದು ವಿಧಾನಸೌಧದಾಗ ನನ್ನ ಗಂಡ ನಿನ್ನ ಮಾವ ಮುಖ್ಯಮಂತ್ರಿ ಇದ್ದಂಗ, ನನ್ನ ಗಂಡ ನಿನ್ನ ಮಾವ ಮುಖ್ಯಮಂತ್ರಿ ಇದ್ದಂಗ, ನಾನು ಗಾಡ್ರೇಜ್ಕಿ ನನ್ನ ಕೈಗಿರ್ತೈತಿ ಹಣಕಾಸು ಮಂತ್ರಿ ಇದ್ದಂಗ, ನಿನ್ನ ಗಂಡ ದುಡ್ಕೊಂಬರ್ತಾನ ಕಾರ್ಮಿಕ ಮಂತ್ರಿ ಇದ್ದಂಗ. ಈ ಮಂತ್ರಿ ಮಂಡಲದೊಳಗ ನೀನ್ ಯಾವ ಖಾತೆ ನಿಭಾಯಿಸ್ತೇವ ಅಂದ. ಈಗ ರೆಡಿ ಸೊಸಿ ರೆಡಿಯಾಗಿ ಬಂದ್ಲು. ಎತ್ತಿ ನಾನು ವಿರೋಧ ಪಕ್ಷದ ನಾಯಕ ಯಾಕೆನ್ರಿ ಅಂದ್ಬಿಟ್ಲಿಕ್ಕೆ. ಸುರುವ ಅಲ್ಲಿಂದ ಇವ್ರದ್ದು ಅತ್ತಿ ಸೊಸರ ಜಗಳ ಹೇಳಬಾರ್ದ್ರಿ ಕತಿನ. ಈ ಧರ್ಮಸ್ಥಳ ಸಂಘದವು ಈ ಕಡೆಗೆ ಅದಾವೇನೋ ನಿಮ್ ಕಡೆಗೆ? ಹಾ ಅದಾವ ನಮ್ ಕಡೆಗೆ ಅದಾವ. ಅಲ್ಲಿ ಮೀಟಿಂಗ ಬೇರೆ ನಡೀತಿರ್ತಾವ ಅಲ್ಲಿ. ಏ ನೀನ್ ಸೊಸೆ ಹೊಸ್ದಾಗ ಬಂದಳಲ್ಲ, ಹೆಂಗ ಹೊಸ್ದಾಗ ಬಂದಳವ, ಏನ್ ತಂದಳ? ಸುಟಿಗೆ ತುಂಬ ಕಡಿ ಪಿಡಿಗೆ ತಂದ, ಬೆಂಕಿ ಹಚ್ಚಕ್ಕ ಅಂತ. ನಿನ್ನ ಸೊಸಿ, ನಿನ್ ಸೊಸಿ ಹೆಂಗ? ನನ್ ಸೊಸಿನ ಮುಂಜಾನೆಯಿಂದ ಹೊತ್ತು ಮುಳುಗೋ ತನಕ ಬರೀ ಮೊಬೈಲ್ ತಿಕ್ತಿರ್ತಾಳವ, ಅದ್ರ ಬದ್ಲಿ ಮುಸುರುಗಡಿಗೆ ತಿಕ್ಕಿದ್ರು ಮುಸುರುಗಡಿಗೆ ಸ್ವಚ್ಛ ಹಾಕದು ಅಂತ. ನಿನ್ ಸೊಸಿ ಹೆಂಗ? ನನ್ ಸೊಸಿನ ಬ್ಯಾರೆಲ್ಲರೂ ಬೆಳಗ ಮುಂಜಾನೆ ಎದ್ದು ರಂಗೋಲಿ ಹಾಕಿದ್ರ ನನ್ ಸೊಸಿ ಮೊಬೈಲ್ನ ಸ್ಟೇಟಸ್ ಇಡ್ತಾಳ ಅಂದ. ಹಿಂಗ ನಡೀತಿತ್ತು. ಏ ಧರ್ಮಸ್ಥಳ ಸಂಘದ ಟೂರ್ ಇಟ್ಟವೆ ಬರ್ರಿ ಅಂದ ಪ್ರವಾಸಕ್ಕೆ. ಇವ್ರ ಅತ್ತಿ ಸ್ವಸ್ಥರು ಏನ್ ಮಾಡಿದ್ರು, ಒಂದು ಕಂಡೀಷನ್ ನೋಡ್ರಪ್ಪ ಅಂದ್. ಏನು ಕಂಡೀಷನ್? ಅತ್ತೆರಿಗೆ ಬೇರೆ ಬಸ್ ಮಾಡ್ಬೇಕು, ಸ್ವಸ್ಥರಿಗೆ ಬೇರೆ ಬಸ್ ಮಾಡ್ಬೇಕು, ಹಂಗಾದ್ರೆ ನಾವು ಟೂರ್ ಬರ್ತೇವೆ ಅಂದ್ರು. ಏ ಆಯ್ತು ತಗೊಳ್ರಿ ಅಂದ್ರು. ಅತ್ತೆರದೊಂದು ಬಸ್, ಸ್ವಸ್ಥರದೊಂದು ಬಸ್. ಟೂರ್ ಹೊಂಡ್ತು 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 ಎಲ್ಲ ಟೂರ್ ಮುಗಿಸ್ಕೊಂಡು ಇನ್ನೇನು ಬರ್ಬೇಕು, ಒಂದ್ 25 ಕಿಲೋಮೀಟರ್ ದೂರ ಇತ್ತು. ಅತ್ತೆರ ಬಸ್ ಆಕ್ಸಿಡೆಂಟ್ ನದಿಯಾಗ ಬಿದ್ದು ಬಿಟ್ಟತಿ ಅಂತ ಸುದ್ದಿ ಗೊತ್ತಾಗ್ಬಿಡ್ತು. ಸ್ವಸ್ಥರ ಗಾಡಿ ಡ್ರೈವರ್ ನಿಲ್ಲಿಸಲ್ಲ ಅಂದ್ರ ಡ್ಯಾನ್ಸ್ ಹೊಡ್ಯಾಕತ್ ಬಿಡ್ರಿ. ನಿಲ್ಲಿಸ್ ಖುಷಿಯಾಗಿ ಡ್ಯಾನ್ಸ್ ಹೊಡ್ಯಾಕತ್ತ ಬಿಟ್ರ. ಒಬ್ಬೇಕ್ ಮೂಲೆ ಕೂತ್ಕೊಂಡು ಹೊಯ್ಕ್ಯಾನಕತ್ರ, ಅಯ್ಯಯ್ಯತ್ತಿ ಹಿಂಗಾಗಬಾರ್ದಿತ್ತು, ಅಯ್ಯಯ್ಯತ್ತಿ ಹಿಂಗಾಗಬಾರ್ದಿತ್ತು ಅಂತ. ಇವರೆಲ್ಲರೂ ಆಕಿ ಹತ್ರ ಬಂದ್ರು. ಏಯ್ ಏನ್ ದಡ್ಡದಿ ನೀನ್, ಹುಚ್ಚಿ ಅಂತಾರ ನಿನಗೆ ಯಾರ? ನಾವು ಸ್ವತಂತ್ರ ಸಿಕ್ಕೋಷ್ಟು ಸಂತೋಷ ಆಗೈತಿ, ನಾವು ಡ್ಯಾನ್ಸ್ ಹೊಡ್ಯಾಕತ್ತೇವಿ, ನೀನು ಖುಷಿ ಪರಬಿಟ್ಟು ಯಾಕೆ ಹೊಯ್ಕೆನಕತ್ತಿ ಅಂದ್ಲ. ಏನಿಲ್ಲ ಯವ್ವ, ನಮ್ಮ ಮತ್ ಸತ್ತರಕ್ ಹೊಯ್ಕೆನಕತ್ತಿಲ್ಲ, ನಮ್ಮ ಮತ್ ಮನೆಗದಳ ಯವ್ವ, ಟೂರಿಗೆ ಬಾ ಟೂರಿಗೆ ಬಾ ಅಂತ ಕರೆದ ಬಂದಿಲ್ಲ, ಅದಕ್ಕೆ ಹೊಯ್ಕೆನಕತ್ತೀನಿ ಅಂದ್ಲ.
ಹಿಂಗ ಮನೆಯೊಳಗಡೆಗೆ ಅತ್ತಿ ಸೊಸಿ ಅಂದ್ರ ಜಗಳ ಮಾಡಿದ್ರ ಗಂಡ ಮಕ್ಕಳ ಪರಿಸ್ಥಿತಿ ಹೇಳಬಾರ್ದು. ಅದಕ್ಕ ಒಂದ್ ಮಾತು ಹೇಳ್ತಾರ, ಮನಿ ಒಳಗ ಒಲಿ ಸರಿ ಇದ್ರ ಗಂಡ ಮಕ್ಕಳು ತಲೆ ಸರಿ ಇರ್ತಾವಂತ. ಯವ್ವ, ಮನಿ ಒಳಗಡೆಗೆ ಒಲಿ ಸರಿ ಇದ್ರ ಗಂಡ ಮಕ್ಕಳು ತಲೆ ಸರಿ ಇರ್ತಾವಂತೆ. ಹೆಂಡತಿ ಸರಿ ಇದ್ರೆ ಸಂಸಾರ, ತಕ್ಕಡಿ ಸರಿ ಇದ್ದರೆ ವ್ಯಾಪಾರ. ಹೆಂಡತಿ ಸರಿ ಇದ್ದರೆ ಸಂಸಾರ, ತಕ್ಕಡಿ ಸರಿ ಇದ್ದರೆ ವ್ಯಾಪಾರ. ಯಾವ ಮನೆಯೊಳಗಡೆಗೆ ಬಂದಂತ ಸೊಸಿನ ತನ್ನ ಮಗಳಂತ ತಿಳ್ಕಂತಾಳ, ಯಾವ ಸೊಸಿ ಹೋದಂತ ಮನೆ ಅತ್ತಿನ ತಮ್ಮ ತಾಯಿ ಅಂತ ತಿಳ್ಕಂತಾಳೋ, ಆ ಮನೆಗಳು ನಂದನವನವಾಗಿರ್ತವೆ, ನಂದನವನವಾಗಿರ್ತವೆ. ಅಂತಹ ಕುಟುಂಬವನ್ನ ನಾವು ನೀವೆಲ್ಲರೂ ಬೆಳೆಸ್ಕೋಬೇಕಂತಕ್ಕಂಥ ಮಾತನ್ನ ಹೇಳ್ತಾ, ನಾವೆಲ್ಲರ ಕಾರ್ಯಕ್ರಮಕ್ಕೆ ಹೋಗ್ಲಿ ಫುಲ್ ಟೈಟ್ ಆದ್ರೆ ಸಿಗ್ತಾ.
ಸರ್ ನಮಸ್ಕಾರ. ಸರ್
ನಮಸ್ಕಾರ. ಒಂದು ಕಾರ್ಯಕ್ರಮಕ್ಕೆ ಹೊಂಟನಿ, 8 ಗಂಟೆಗೆ ಎತ್ತಿ,
ಸರ್ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ ಅಲ್ಲ?
ನಾನು ಕೇಳಕತ್ತೇನ್ರಿ ಮಗ, ನಾನು ಮುಖ್ಯಮಂತ್ರಿ ಅಂತ.
ಅಣ್ಣ, ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ ಅಲ್ಲ?
ಅಲ್ಲಪ್ಪ, ನಾನು ಬೊಮ್ಮಾಯಿ ಕಾರ್ಯಕ್ರಮ ಕೊಡಕ್ ಹೊಂಟನಿ, ನಾನು ಹಾಸ್ಯ ಕಲಾವಿದ ಅಂದೆ. ಕಲ್ ತಗೊಂಬಿಟ್ರಿ ಅವನು.
ಅಣ್ಣ, ನಿನ್ನ ಬೊಮ್ಮಾಯಿ
ಅಲ್ಲಪ್ಪ ಅಂದೆ. ಇನ್ನೇನು ಹೊಡಿತನ ಅನ್ಕೊಂಡು ಸುತ್ತಲೂ ನೋಡಿದೆ, ಜನ ಯಾರು ಇದ್ದಿಲ್ಲ. ಒಪಿಎಂ ಬಿಡೋಣ ಅನಿಸ್ಬಿಡ್ತು ನಾನೇ. ಹೌದು, ನಾನ ಈ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ ಅಂದೆ. ಮಗ ಕಲ್ಲು ಹಿಡ್ಕೊಂಡು ಮ್ಯಾಗಂದ ಕೆಳ ನೋಡಕತ್ತಾನ. ಹಿಂಗ ನೋಡ್ದ,
ಅಣ್ಣ ಹಂಗ ಕಾಣುವಲ್ಲ ಅಂತ.
ಅಷ್ಟೊತ್ತಿನ ತನಕ ಒಪ್ಸೇನ್ರಿ ಮಗ, ಹಂಗ ಕಾಣುವಲ್ಲಲ್ಲ ಅಂತ. ಫುಲ್ ಟೈಟ್ ಆಗ್ಯಾನ. ಹೋಗಿ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಚರಂಡೆ ಬಿದ್ದಬಿಟ್ಟು ಮಗ.
ಏ ಅವಲ್ಲ ಒಂದ್ ಚರಂಡಿ ಗ್ರಾಮ ಪಂಚಾಯತಿಯವರು ಹಗಲೊತ್ನಾಗೆಲ್ಲ ಸೈಡಿಗೆ ಕಟ್ಟಿಸ್ತೀರಿ ಮಕ್ಕಳ, ರಾತ್ರಿ ನಡು ರೋಡ್ನ ಕಟ್ಟಿಸ್ತೀರ.
ಇವನು ಬಿದ್ದರದ ಸೈಡಿಗೆ ಬಿದ್ದಾನ್ರಿ ಮಗ ಅವನು. ಮಳಿ ಮಾಡಾಗಿತ್ತು, ಮಿಂಚ್ ಹೊಡೆದು ಬಿಡ್ತು. ಇವನೇನ್ ತಿಳ್ಕೊಂಡನ, ಯಾರ ಫೋಟೋ ತೆಗಿತಾರ ಅಂತ ತಿಳ್ಕೊಂಬಿಟ್ಟಾನ.
ಏ ಅವಲ್ಲ ಫೋಟೋ ತೆಗಿತ್ರಲ್ಲ, ಲೇ ಮುಂಜಾನೆ ಬರಲೆ ಪ್ಯಾಂಟ್ ಶರ್ಟ್ ಹಾಕಿತ್ರ ಮಗಳ, ಅವ ಫೋಟೋ ತೆಗಿರಲ್ಲೇ.
ಎದ್ದ ಪೇಚಾಡ್ಕೆಂತ ಹೊಂಟನ. ಇನ್ನ ಒಬ್ಬನ್ ಟೈಟ್ ಆಗಿ ಮೈ ಮೇಲೆ ಬಟ್ಟೆ ಇಲ್ದಂಗ ಕಬುರ್ಗೆಟ್ಟು ಅದಾನ.
ಲೇ ಮನುಷ್ಯನಿಗೆ ಮರ್ಯಾದೆ ಮುಖ್ಯ.
ಈ ತತ್ತ ಬುದ್ಧಿ ಹೋದ ಹೇಳಕತ್ತೇನ.
ಅಣ್ಣ ಮನುಷ್ಯನಿಗೆ ಮರ್ಯಾದೆ ಮುಖ್ಯ.
ಈತ ಒಂದೊಂದು ತೆಗೆದ್ ಈತ್ ಮರ್ಯಾದೆಗೆಟ್ ನಿಂತ್ಕೊಂಡ ಮಗ. ಹಿಂಗ ಆತು ಮುಂದಕ್ಕತ್ತ ಹೋದ್ರು ಯಾರ ತೆಗ್ಗ ತೆಗದಾರ, ತೆಗ್ಗ ತೆಗದಾರ. ಅಲ್ಲಿ ಒಬ್ಬನ್ ಟೈಟ್ ಆಗಿ ಮಕ್ಕಂದ.
ಯಾರ ಹೆಣ ಹಂಗ ಬಿಟ್ಟೋಗ್ಯಾರ, ಯಾರ ಹೆಣ ಹಂಗ ಬಿಟ್ಟೋಗ್ಯಾರ ಅಂದ್
ಮಣ್ಣು ಮುಚ್ಚಿ ಬಾಟ್ಲಿ ಇಟ್ರಿ ಮಗ ಅವನು. ಹಿಂಗ ಕುಡುಕರು ಸಿಗುತ್ತಿರ್ತಾರ. ನಾನು ಕೇಳಿದೆ, ಲೇ ಈ ನಮ್ನಿ ಕುಡಿತಿರಲ್ಲ, ಕುಡಿಯೋದ್ರಿಂದ ಏನ್ ಲಾಭ ಅದಾವಲೆ ಅನ್ನ. ಅದಕ್ಕೆ ಕೇಳಿದ,
ಅಣ್ಣ ಕುಡಿಯೋದ್ರಿಂದ ಬಹಳ ಲಾಭ ಅದಾವು, ಕೆಲವೊಂದು ವಿಷಯಗಳನ್ನ ನೀ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಪ್ರಶ್ನೆ ಕೇಳ್ರಿ ಅನ್ನ.
ಲೇ ಹೆಂಡ ಸರಾಯಿ ಸವಾಸ, ಹೆಂಡತಿ ಮಕ್ಕಳು ಉಪವಾಸ ಕೇಳಿಲ್ಲ ಅಂದೆ.
ಅಣ್ಣ ಹೆಂಡ ಸರಾಯಿ ಸವಾಸ ಹೆಂಡತಿ ಮಕ್ಕಳು ಉಪವಾಸ ನಮಗ್ ಸಂಬಂಧ ಇಲ್ಲ.
ಯಾಕಲೆ ಅಂದೆ.
ಅಣ್ಣ ನಾವು ದಿನ ಒಂದೊಂದು ಬಾಟ್ಲಿ ಕುಡಿತೇವಲ್ಲ, ಒಂದು ಬಾಟ್ಲಿಗೆ 2 ರೂಪಾಯಿದಂಗ 30 ಬಾಟ್ಲಿಗೆ ಎಷ್ಟತ್ತಲ್ಲ?
60 ರೂಪಾಯಿ ಆತು.
ನಮ್ಮ ಸಿದ್ದರಾಮಯ್ಯ 1 ರೂಪಾಯಿ 1 ಕೆಜಿ ಅಕ್ಕಿ ತಂದು ಕೊಡ್ತಾರಣ್ಣ, ನಮ್ಮ ಮನೆಗೆ ತಂದಿಟ್ಟವಣ್ಣ, ನನ್ನ ಮೆಂಟಿ ಮಕ್ಕಳು ಉಪವಾಸ ಅಲ್ಲ ಅಣ್ಣ ನಮ್ಮ.
ಬಾರಿ ಬಿಡಲೇನ್ ನಾನು. ಹೌದು, ನೀವು ಕುಡಿದು ಅಲ್ಲಿ ಇಲ್ಲಿ ಬೀಳ್ತೀರಿ, ನಿಮ್ಮ ಮನೆಯವ್ರಿಗೆ ತೊಂದರೆ ಆಕತಿ, ಮನೆಯಾಗ ಕುಡಿದು ಬಿಡ್ಬೋದಲ್ಲ ಏನ್ ನಾನು? ಅದಕ್ಕೇನ್ ಅನ್ಬೇಕು?
ಅಣ್ಣ ನಿಮ್ಮ ಮಂದೇವ್ರು ಯಾವ್ದಣ್ಣ?
ನಮ್ಮ ಮಂದಿಯವ್ರು ಮೈಲಾರ ಲಿಂಗೇಶ್ವರ ಅಣ್ಣ.
ಅಣ್ಣ ಮನೆಯಾಗ ದೇವ್ರ ಫೋಟೋ ಐತಿ, ಉದನ್ ಕಡ್ಡಿ ಹೆಚ್ಚಿ ಕಾಯಿ ಹಿಡ್ದು ಅಣ್ಕಾಯಿ ಮಾಡಿಸ್ಬೋದ್ರಣ್ಣ, ಅಲ್ಲಿಗೆ ಯಾಕೆ ಹೋಕ್ಕಿರಣ್ಣ?
ಮಗ ಹೆಂಗ್ ಪ್ರಶ್ನೆ ಕೇಳ್ತ ನೋಡ್ರಿ ಅವ್ನು. ನಾನಂದೆ, ಲೇ ದೇವಸ್ಥಾನ ಒಂದು ಶಕ್ತಿ ಇದ್ದಂಗೆ, ಶಕ್ತಿ ಸ್ಥಳ, ಅಲ್ಲಿಗೆ ಹೋಗಿ ಹಣಕಾಯಿ ಮಾಡ್ಸ್ಕೊಂಬಂದ್ರ ಒಂದು ಪವರ್, ಹಂಗಾಗಿ ಹೋಗ್ಕವಿ ಅಂದೆ. ಅದಕ್ಕೆ ಏನ್ ಅನ್ಬೇಕು?
ಅಣ್ಣ ನಾವು ಬಾರಿ ಅದಕ್ಕೆ ಹೋಗೋದು, ಅಲ್ಲಿ ಹೋದ್ರೆ ನಮಗೆ ಶಕ್ತಿ ಬರ್ತೈತಿ ಅಂತ.
ಹೌದು, ಇಷ್ಟು ಕುಡಿತಿರಲ್ಲ ಏನ್ ಲಾಭ ಅದಾವ ಅಂದೆ.
ಅಣ್ಣ ಭಾಳ ಲಾಭ ಅದ, ಒಂದು 3 ಪಾಯಿಂಟ್ ಹೇಳ್ತೇನೆ ಅಂದ.
ಹೇಳಲೇ ಅಂದೆ. ಸ್ಟಾರ್ಟ್ ಮಾಡಿದ.
ಅಣ್ಣ ಕುಡಿಯೋದ್ರಿಂದ ಊರ ಕಳ್ತನ ಆಗಲ್ಲ ಅಂದ.
ಕಳ್ತನ ಆಗಂಗಿಲ್ಲ ಹೆಂಗ ಅಂದ್ ನಾವು?
ಅಣ್ಣ ನಾವು ರಾತ್ರಿ ಎಲ್ಲ ಕುಡಿದು 10 ಗಂಟೆ 11 ಗಂಟೆ ತನಕ ಊರ ಗಲಾಟೆ ಮಾಡ್ತವಣ್ಣ, ಕಳ್ಳರು ಕಳವು ಮಾಡಕ್ಕಂತ ಬರ್ತಾರಣ್ಣ, ಜನ ಏನು ಎತ್ತರಗಿರ ನಂಗ ಹೋಗ್ತಾರಣ್ಣ ಅಂದ.
ಏ ಬಾರಿ ಬಿಡಲೇನ್ ನಾನು, ಪೊಲೀಸರ ಬೇಡ ಬಿಡಲೇ ನಿಮ್ಮ ಊರಿಗೆ ನಾನು.
ಪಾಯಿಂಟ್ ನಂಬರ್ 2, ಕುಡುಕ್ರಿಗೆ ಯಾವ ಕಚ್ಚಂಗಿಲ್ಲ ಅಣ್ಣ ಅಂದ.
ಕುಡುಕರಿಗೆ ಹಾವು ಕಚ್ಚಂಗಿಲ್ಲ ಹೆಂಗಲ್ಲ ಏನ್ ನಾನು?
ಅಣ್ಣ ನಾವು ಕುಡಿದು ಹಿಂಗ ಹಿಂಗ ಅಳ್ಳಾಡ್ತಿರ್ತಾವಣ್ಣ, ಅದಕ್ಕೆ ಎಲ್ಲಿ ಕಚ್ಚಬೇಕಂತ ಗೊತ್ತಾಗಂಗಿಲ್ಲ ಅಣ್ಣ ಅಂದ.
ಲಾಸ್ಟ್ ಪಾಯಿಂಟ್ ಹೇಳ್ದ.
ಅಣ್ಣ ಲಾಸ್ಟ್ ಪಾಯಿಂಟ್, ಕುಡುಕ್ರಿಗೆ ತಲೆ ಕೂದಲು ಬೆಳ್ಳಗಾಗಂಗಿಲ್ಲ ಅಣ್ಣ ಅಂದ.
ಲೇ ಟಿವಿಯಾಗ ಅಷ್ಟೆಲ್ಲ ಜಾಹೀರಾತು ಬರ್ತಾವ, ಅದನ್ನ ಹಚ್ಕೊಳ್ರಿ ಇದನ್ನ ಹಚ್ಕೊಳ್ರಿ ಅಂತ ಕುಡುಕ್ರು ಯಾಕೆ ಸಾಯಂಗಿಲ್ಲ ಲೇ ಅಂದೆ. ಅದಕ್ಕೆ ಪಾಯಿಂಟ್ ಹೇಳ್ದ.
ಅಣ್ಣ ಕುಡುಕರು ತಲೆ ಕೂದಲು ಬೆಳ್ಳಗಾರ ಸತ್ತು ಕಾರಣ ಅಂದ.
ಬಂಧುಗಳೇ, ನಮ್ಮನ್ನೇ ನೆಚ್ಕೊಂಡಿರ್ತಕ್ಕಂಥ ಕುಟುಂಬಗಳು ಬೀದಿಗೆ ಬರ್ತವೆ, ದಯಮಾಡಿ ಕುಡಿಬೇಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ಒಳ್ಳೇದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳೇದಕ್ಕೆ ಹೇಳ್ತೀನಿ ನಾನು. ಅಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ಒಳ್ಳೇದಕ್ಕೆ ಹೇಳ್ತೀನಿ ನಾನು, ನಿನ್ನೊಳ್ಳೇದಕ್ಕೆ ಹೇಳ್ತೀನಿ ನಾನು. ಸಾರಾಯಿ ಕುಡಿದಾಗ ಪುಟ್ಟ ಹೊಟ್ಟುಂಬ ಉಣಬೇಕು ಹಿಟ್ಟ, ಸಿಕ್ಕಾಪಟ್ಟೆ ಕುಡಿದಿದ್ರೆ ಪುಟ್ಟ ಏರ್ತೀಯ ನೀ ಬೇಗ ಚಟ್ಟ. ಅಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ಯಾಕ್ರಣ್ಣ ಕುಡಿತೀರ ಚಾಯ್ಸು, ಅದರೊಳಗೆ ತುಂಬೈತೆ ನಿಮ್ಮ ಆಯ್ಸು. ಯಾಕ್ರಣ್ಣ ಕುಡಿತೀರ ಚಾಯ್ಸು, ಅದರೊಳಗೆ ತುಂಬೈತೆ ನಿಮ್ಮ ಆಯ್ಸು. ಸಿಕ್ಕಾಪಟ್ಟೆ ಕುಡಿತಿದ್ರೆ ಚಾಯ್ಸು, ಹಲವಾರು ವರ್ಷದಲ್ಲಿ ನಿಂಬಾಳು ಕ್ಲೋಸು.
ಯಾಕ್ರಣ್ಣ ಕುಡಿತೀರ ಬೀರು, ಅದರೊಳಗೆ ತುಂಬೈತಿ ಕೆಟ್ಟ ನೀರು, ಸಿಕ್ಕಾಪಟ್ಟೆ ಕುಡಿತಿದ್ರೆ ಬೀರು ಬಿಡ್ತಾರೆ ನಿಂಬಾಗೆ ಎಳು ನೀರು. ಅಣ್ಣ ಕುಡಿಬ್ಯಾಡ ಪುಟ್ಟಣ್ಣ ನೀನು, ಒಳ್ಳೆದಕ್ಕೆ ಹೇಳ್ತೀನಿ ನಾನು, ನಿಮ್ಮೊಳ್ಳೆದಕ್ಕೆ ಹೇಳ್ತೀನಿ ನಾನು, ದಯಮಾಡಿ ಕುಡಿಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಂಧುಗಳೇ, ಸಿಗರೇಟ್ ಇಲ್ಲದೆ ನಾವು ಬದುಕಬಹುದು, ಆದ್ರೆ ಸಿಗರೇಟ್ ತಯಾರು ಮಾಡುವ ಕಂಪನಿಯವರು ಕೋಟ್ಯಾಧಿಪತಿಗಳು. ಸಿಗರೇಟ್ ಇಲ್ಲದೆ ನಾವು ಬದುಕಬಹುದು, ಸಿಗರೇಟ್ ತಯಾರು ಮಾಡುವ ಕಂಪನಿಯವರು ಕೋಟ್ಯಾಧಿಪತಿಗಳು. ಮದ್ಯವಿಲ್ಲದೆ ನಾವು ಬದುಕಬಹುದು, ಆದ್ರೆ ಮದ್ಯ ತಯಾರು ಮಾಡುವ ಕಂಪನಿಯವರು ಕೋಟ್ಯಾಧಿಪತಿಗಳು. ಮೊಬೈಲ್ ಇಲ್ಲದೆ ನಾವು ಬದುಕಬಹುದು, ಆದ್ರೆ ಮೊಬೈಲ್ ತಯಾರು ಮಾಡುವ ಕಂಪನಿಯವರು ಕೋಟ್ಯಾಧಿಪತಿಗಳು. ಅನ್ನವಿಲ್ಲದೆ ನಾವು ಬದುಕಲಾರೆವು, ಆದ್ರೆ ಅನ್ನ ಬೆಳೆಯುವ ರೈತ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾನೆ ಬಂಧುಗಳೇ. ಅಂತ ಅನ್ನದಾತನಿಗೆ ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸವನ್ನು ಮಾಡೋಣ. ಒಕ್ಕಲಿಗ ನೊಕ್ಕಿದರೆ ನಕ್ಕುವುದು ಜಗವೆಲ್ಲ, ಒಕ್ಕಲಿಗ ನೊಕ್ಕದರೆ ಬಿಕ್ಕುವುದು ಜಲವೆಲ್ಲ. ರೈತಗೆ ನೋಡ್ರಿ, ಯಾರು ಭಾಷಣ ಮಾಡಿದ್ರು ಬೇಜಾರಾಗಲ್ಲ, ಯಾರು ಏನ್ ಹೇಳಿದ್ರೆ ಸಮಾಧಾನ ಆಗಲ್ಲ, ಯಾರು ರಾಜಕಾರಣಿಗಳು ಆಶ್ವಾಸನೆ ಕೊಟ್ಟರು ಸಮಾಧಾನ ಆಗಲ್ಲ. ಆತನ ಎತ್ತುಗಳು ಬಂದು ಆತನ ಹೆಗಲ ಮೇಲೆ ಅಳಬಾಡ ಅಂತ ಸಮಾಧಾನ ಮಾಡಿದಾಗ ಮಾತ್ರ ಆ ಒಬ್ಬ ರೈತನಿಗೆ ಸಮಾಧಾನ ಆಗುತ್ತೆ. ಒಂದು ಫೋಟೋ ಬಂದಿತ್ತು ನನಗೆ, ರೈತನಿಗೆ ಎರಡು ಎತ್ತುಗಳು ಅಳ್ತಾ ಇದಾವೆ, ಸಮಾಧಾನ ಮಾಡ್ತಾ ಇದಾವೆ. ಅದ್ರ ಮೇಲೆ ನಾನು ಹಾಡು ಬರೆದೆ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ. ಅದ್ರ ಮೇಲೆ ನಾನು ಸ್ವಂತ ಹಾಡು ಬರೆದೆ, ನಂದಿ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಸಾಯಬೇಡ ರೈತ, ನಂದಿ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಸಾಯಬೇಡ ರೈತ, ಒಳ್ಳೆ ದಿನ ಒಂದು ಬರುವುದು ನಿನಗೆ, ಸಹನೆಯಿಂದ ಕಾಯೋ ಹೀಗೆ, ಆಕಾಶದ ದೈವವು ನೀನಾದೆ, ಬೀಜವನ್ನು ಹಾಕು ಬೆಳೆಯನು ನೀ ಬೆಳೆಯೋ, ಅನ್ನದಾತನು ನೀನೇ ಅನ್ನದಾತನು, ನಂದಿ ಹೇಳುತ್ತೈತೆ ಚಪಳೆ ಬಸವ ಹೇಳುತ್ತೈತೆ ಸಾಯಬೇಡ ರೈತ. ಬಿಸಿಲೇ ಇರಲಿ ಮಳೆಯೇ ಬರಲಿ ಬೆಳೆಯುತ್ತ ನೀನಿರುವೆ, ಎಂದು ಬೆಳೆಯುತ್ತಲೇ ಇರುವೆ. ಬೆಲೆಯೇ ಇರಲಿ ಇಲ್ಲದೆ ಇರಲಿ ಬೆಳೆಯುತ್ತ ನೀನಿರುವೆ, ಎಂದು ಬೆಳೆಯುತ್ತಲೇ ಇರುವೆ. ಎಲ್ಲ ನೀಡಿ ಬರಿಗೈಯಲ್ಲಿ ಸುಮ್ಮನೆ ನಿಂತಿರುವೆ, ಎಲ್ಲ ನೀಡಿ ಬರಿಗೈಯಲ್ಲಿ ಸುಮ್ಮನೆ ನಿಂತಿರುವೆ. ಜೊತೆಗಿರು ನೀನು ದೇವರ ಹಾಗೆ, ನಮ್ಮನ್ನು ಬಿಡದೆ ಕಾಯೋ ನೀ ಹೀಗೆ, ಆಕಾಶದ ದೈವವು ನೀನಾದೆ. ನಂದಿ ಹೇಳುತ್ತೈತೆ ಬಸವ ಹೇಳುತ್ತೈತೆ ಸಾಯಬೇಡ ರೈತ.
ದಯಮಾಡಿ ಸಾಯ್ಬೇಡ್ರಿ, ಆತ್ಮಹತ್ಯೆ ಮಾಡ್ಕೊಳ್ಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಎಷ್ಟೋ ಕೋಟಿ ಗಂಟೆ ಲೂಟಿ ಮಾಡ್ಕೊಂಡು ಹೋದ ವಿಜಯ ಮಲ್ಯ, ಯಾರು ಏನ್ ಮಾಡ್ಕೊಳಕ್ಕಾಗ್ಲಿಲ್ಲ. IPL ಹಗರಣ ಮಾಡ್ಕೊಂಡು ಲಲಿತ್ ಮೋದಿ ಎಷ್ಟೋ ಬ್ಯಾಂಕ್ಗಳನ್ನ ಮುಳುಗಿಸೋದ, ಯಾರು ಏನ್ ಮಾಡ್ಕೊಳಕ್ಕಾಗಿಲ್ಲ. ಪುಟ್ಗೋಸಿ 10-20 ಸಾವಿರ ಸಾಲ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಕೆಲಸ ನೀವು ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಮ್ಮ ಇಬ್ಬರ ಒಂದು ಸ್ನೇಹಿತರ ಜುಗಲ್ಬಂದಿ ಒಂದು 5 ನಿಮಿಷಗಳ ಕಾಲ ತಮ್ಮನ್ನ ನಗಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಚಪ್ಪಾಳೆ ಕಲಾವಿದರಿಗೆ ಸದಾ ಇರಲಿ.